ಸೌಜನ್ಯನ ಅಮ್ಮನು ಸೌಜನ್ಯ ಪಾಪ ರೇಪ್ ಮಂತದ ಅಡಕ್ಕೀರ್ ಓಲು ಧರ್ಮಸ್ಥಳಡು. ಧರ್ಮಸ್ಥಳ ಬಂಡ ಧರ್ಮಸ್ಥಳದ ಸನ್ನಿಧಾನದ ಉಲಾಯಿಡತ್ತು ಧರ್ಮಸ್ಥಳ ಗ್ರಾಮಡು ಸೌಜನ್ಯನು ರೇಪು ಮಂತದ ದುಮ್ಮನಾಣಿ ಐಜನ್ನ ಪೊಣ್ಣನು ಮಣತ್ತಾಣಿ ಆ ಒಂದು ತಲ್ಪ ತಿಕ್ಕಿಯಲ್ ಬಾಲೆ ಬೆತ್ತಲೆ ಮಂತದ ಅಡಕ್ಕೀರ್. ಅಪ್ಪಾಗ ಈ ಎಡ್ಡೆನ್ನಕ್ಲು ಓಡೆ ಪೋದಿತ್ತೇರು. ಅಪ್ಪ ಎಡ್ಡೆನ್ನಕ್ಲು ಇಜ್ಜಂಡ ಮಹೇಶ್ ಅಣ್ಣಗ ದಾದ ಮಂತೇರು. ಮಹೇಶ್ ಅಣ್ಣ ಅಲ್ಪ ಇಪ್ಪೆರೆ ಬಲ್ಲಿ ಬಂಡದು ಆರೇನು ಗಿಡತ್ತೇರು ಆರೆಗಂದು ಆಪುಣೊಂದು. ಅಪ್ಪಗ ನೆಕ್ ಸಾದಿದಾದ ಮಹೇಶ್ ಅಣ್ಣ ಇತ್ತೇರು ನಿತ್ತನ ಮಹೇಶ್ ಅಣ್ಣೆ ನಾಡ್ದು ಬತ್ತು ಬೇರೆ ನನ್ನ ಗೊತ್ತಿತ್ತುಂಡು ಚಳಿ ಇತ್ತು ನಗ್ಲಿ ಐಕ್ ಬೋಡತ್ ಮಹೇಶ್ ಅಣ್ಣಗು ಅಣ್ಣು ಗಿಡಪ್ಪೇರತಿ ಏರು ಮಹೇಶ್ ಅಣ್ಣೆ ಪೋಯಿರು. ಮಹೇಶ್ ಅಣ್ಣೆ ಪೋಯಿ ಹಿಡ್ದಕ್ಕ ಮೆಕ್ಲೆ ಖುಷಿ ಅಂಡು ಈ ಬೇಲೆ ಮನ್ಪೇರೆ. ಇನಿ ಆ ಮೆಕ್ಲು ದಣಿ ಆ ದಣಿ ಪನ್ಪುನ ಏರು ದಣಿ ಆ ದಣಿ ದಣಿ ನನ್ಪೇರದ ಆ ದಣಿ ಕಲ್ಪದ ಗೊತ್ತನ ಬಾಸ್ತೇರ ಎಂಚಿನವು ಇತ್ನ ಪೊಣ್ಣುಗಳೇನು ಮುಂಡೆ ಸೂಳೆ ಬೇವರ್ಸಿನಂತ ಲೆಪ್ಪೆರ್ನೇನು ಕಲ್ಪಾಯಿನ ದಣಿಯ ಆ ದಣಿನ ನಾಡ್ತು ಪಾದ ಪೂಜೆ ಮನ್ಪೋಡ ಆ ದಣಿನು. ಎಂಕ್ಲ ದಣಿಕುಲು ಅನ್ಪೇರತ ಪಣ್ಣೊಂದು ಒರಿ ಒಳ್ಳೆತ್ತೈಟ್ ಮಟ್ಟಣ್ಣ ಸಾರನು ಕವರ್ ಮಂತದ ಪಾತ್ರೆ ಉಳ್ಳೆತ್ತ ಒಂಜಿ ವ್ಯಕ್ತಿ ಇಂದು ಏನ ಆಯಗ್ ಪನ್ಪುನಂಜಿನ ಪಾತೆರ ದಣಿ ದಣಿನ ಪಂಡದು ದಣಿನ ಪೂದಾರದೆತ್ತದು ಆ ದಣಿ ಏರು ಆ ದಿಪ್ಪುಂದು ಮಾತ್ರೆಲ್ಲ ಗೊತ್ತಿಪ್ಪು ಆಯ್ ಪನ್ನ ದಣಿಲ ಏರುಂದು ಮಾತ್ರೆಲ್ಲ ಗೊತ್ತಿಪ್ಪು. ಅಂಚೆಪ್ಪುನಗ ಸೌಜನ್ಯನ ಅಮ್ಮ ಒಂಜಿ ಮಗಲನ್ನು ಕಳೆ ಒಂದು ಕಣನೀರುಡು ಕೈ ದೆಕ್ಕೊಂದು ಆ ರಡ್ಡು ಪೊಣ್ಣು ಜೋಕುಲು ಕಣನೀರುಡು ಕೈ ದೆಕ್ಕೊಂದು ಆ ಮೆಗ್ಗಿ ಆ ಅಮ್ಮೆ ಪೂರ ಬೇಜಾರು ದುಕ್ಕೊಡು ಇನಿ ಉಳ್ಳೀರು. ಇತ್ತೆ ನೆಕ್ಲು ಪನ್ಮಣ ಪಾತೆರೆಂಜನ ಆ ಬೇವರ್ಸಿ ರಂಡೆ ಅಕಲ ಇಂಕ ತೆರಿಯಂದು ಆಳೆ ರಡ್ಡು ಬೋರ್ನ ಜೋಕ್ಲೇನ ದಾನೆ ಮಂತಾಲು ಪಣ್ಮ ಗೊತ್ತುಂಡು. ಅಪಗ ಮೆಕ್ಲೆಗ್ ಮಾನನಷ್ಟ ಮುಖಾದಮೆ ಕೇಸ್ ಬರುಡು ಇಂಜಿನಗ್ಲಿ. ಅಪಗ ಮೆಕ್ಲೆಗ್ ಸರಿಯಾಯಿನ ಪಾತ್ರನೆ ಮೆಕ್ಲ ನಾಲಗೆಡ್ ಇಜ್ಜಿಂದಾಂಡತ್ತ ಇವೆ ಪವಿತ್ರವಾಯಿನ ಜಾಗ್ಯದ ಪುದರ್ನೆ ಮೆಕ್ಲೆ ಪನ್ಪುನಂಜಿನ ಯೋಗ್ಯತೆ ಮೆಕ್ಲೆಡ ಉಂಡ. ಆ ಅಣ್ಣಪ್ಪನ ಕ್ಷೇತ್ರದ ಪುದರ್ ಪನ್ನ ಯೋಗ್ಯತೆ ಮೆಕ್ಲೆಗುಂಡ. ಎಂಕ್ಲ ಆ ಜಾಗೆಡ್ ಉಳ್ಳ ಪನ್ಪುನ ಯೋಗ್ಯತೆ ಮೆಕ್ಲೆಡ ಉಂಡ.
ಒಂಜಿ ಪೊಣ್ಣು ಮಗಳೇನು ಒಂಜಿ ಪೊಣ್ಣು ಪೊಂಜೇನು ಬೊರ್ಚನ್ನ ತತ್ತದ ಪಾತೇರ್ನ ಅಂಚಿನವು ಆತ ಜನತೆ ಎದುರು ತತ್ತದ ಪಾತೇರ್ನ ಅಂಚಿನ ಯೋಗ್ಯತೆ ಉಂಡು ಮಣ್ಣಿಡ್ದೋಕ ಆ ದೇವೇರ್ನ ಪುದರ್ ದೆಪ್ಪನ ಯೋಗ್ಯತೆ ಮೆಕ್ಲ ಬಾಯಿಡ್ ಬರ್ರವಲ್ಲಿ ಆ ದೇವೇರ್ನ ಪುದರ್ ಮೆಕ್ಲ ದೆಪ್ಪಿರವಲ್ಲಿ. ಬುಕ್ಕೊಂಜಿ ಎಂಜಿನ ಬಂಡೇರು ಮಟ್ಟಣ್ಣ ಸರ್ ಎಂಜಿನ ಬಂಡೇರು ಒಣಸು ಈ ಈರ್ ಬತ್ತದ ಒಣಸು ಮಂತದ ಜರ ಅಲ್ಪ ಓಲ್ ಮಂತಿನೇ ದನಿನೇ ಇಲ್ಲ ಒಣಸು ಮಂತೇರ ಅತ್ ಅಣ್ಣಪ್ಪದನ ಆ ಮಂಜುನಾಥನ ಪ್ರಸಾದನ ಮಂತ್ ಒಣಸು ಮಂತ್ ಬತ್ತೇರ. ಅವು ಒರಿಯನವತ್ತು ಸಾವಿರ ಜನತ್ತವು ಕಾಲೆ ಧರ್ಮಸ್ಥಳದ ಗ್ರಾಮದ ಮಾತ್ರ ಲತ್ತು ಪೂರ ದೇಶದಲ್ಲ ಒಲ್ಪೊಲ್ಪದಾಗ್ಲು ಬತ್ತದಲ್ಪ ಕಾಣಿಕೆ ಪಾಡ್ದು ಪರಕ್ಕೆ ಪಾಡ್ದು ಪೂರಾ ಪೋಪೇರು. ಅಂಚ ಅಲ್ಲ ಅನ್ನದರ ನಿರಂತರ ಆಪುಂಡು. ಅವು ವಾ ದನಿನ ಬಜ್ಜೈ ಮಾರ್ತು ಬಾರ್ ಮಾರ್ದು ಅಕ್ಲು ಮಾತ್ರ ಬಿಸ್ನೆಸ್ the ಕಾಸುಡು ಅಲ್ಲಿ ಒಣಸು ಮನ್ಪುಣತ್ತು ಐನ ಏರು ಅಡಲ್ತೆ ಮನ್ಪುರ ಅಕ್ಲ ಕಾಸುಡತ್ತು. ಐಕ್ ಆ ಕ್ಷೇತ್ರಗು ಬರ್ಪುಣಂಚಿನ ಅಂದಿಟ್ಟು ಹೊರಮನದಿಡು ಮಾತೆರ್ಲ ಇನಿ ನಮ ಪೋಯಂಡಲ್ಲ ರಡ್ಡು ಒಣಸು ಮಂತ ಬರ್ಪಣೆ ಆ ದೇವೇರೇನ ಉಂಡಿಗೆ ಬೂರ್ನಂಜ ಪತ್ತು ಭಕ್ತಾದಿನಗಳು ಪಾಡ್ನಂಜ ಕಾಸುದನ್ನು ನುಪ್ಪು ನಮ ತಿಂದಪ್ಪ ನಂದು ದೇವೇರ್ನ ಪ್ರಸಾದ ಅಂದು ದೇವೇರ್ನ ನುಪ್ಪು ಪನ್ನಮ ತಿಂದರ್ಪಣೆ. ಐನು ಮೆಕ್ಲೆ ಪನ್ಪಣ ಯೋಗ್ಯತೆ ಇಜ್ಜಿ ಇನಿಲಾ ನುಪ್ಪು ಇಪ್ಪು ಆ ನುಪ್ಪು ಇಪ್ಪುಣ ಏರ್ ನಾವು ಮಂಜುನಾಥ ಸ್ವಾಮಿನ ಪ್ರಸಾದ ಇಪ್ಪಣೆ ಬಂಜಿಡು ದನಿನವತ್ತು ಐನು ಮರಪ್ಪಂದ ಇಪ್ಪಡ ಮೆಕ್ಲು ಅಂಚಂಡ ಆತ ಎಡ್ಡೆ ಮೆಕ್ಲ ದನಿ ಇಪ್ಪುಣಗ ಆ ಸೌಜನ್ಯನ ಪರ್ತು ಪಾಡ್ದು 12 ವರ್ಷ ನ್ಯಾಯ ದಿಕ್ಕಂದ ದಾಯ ಆಂಡು ಏರವರಿ ಪಾಪದಾಯ ಆಯ ರೇಪಿಸ್ಟ್ ಬಂದದ ಆಯನ 12 ವರ್ಷ ದಾಯ ಉಳಾಯಿಗುಳ್ಳಾಯಿರು. ಇನಿ ಆಯಗ್ಲ ಆಯಗ್ ಲೈಫ್ ಜಿ ಆ ಪೊಣ್ಣನ ಲೈಫ್ ಪೋಂಡು ಇನಿ ಆ ಅಪ್ಪೆ ಕನ್ನ ನೀರ್ದಿರೋದು ಕುಸುಮಾವತಿ ಅವು ಮೆಕ್ಲೆ ತೋಜುಜಿ ಆ ಕುಸುಮಾವತಿಗಿನಿ ಸೂಳೆ ಮುಂಡೆ ಬೇವರ್ಸಿ ಮನ್ಪೆರತ ಈ ಸರ್ಕಾರ ಓಡೆ ಬೋತುಂಡು ಏರೆಗ್ಲ ಕಣ್ಣು ತೋಜುಜ ಏರ್ಲ ನ್ಯಾಯ ಕೊರ್ಪು ಜರ್ನಿತ್ತನ ನಾನದ ಹಿಂದೆ ನಾನ ದುಂಬುಗೆ ಎಂಚೆ ಬದುಕುಣೆ ಪ್ರತಿ ಒರೆಗ್ಲ ಸ್ವತಂತ್ರವನ್ನು ಉಂಡತ್ತ ಈ ಸ್ವತಂತ್ರ ನಿನಗೆ ಬೋಂಡತ್ತ ನೆನಮನೆನ ಜೀವನ ಹೊಡ್ದು ಒಂಜಿ ಪಾತ್ ಜನತ ಎದುರಡ ಬೊಡ್ಚಣ್ಣ ಪನ್ಪುಣೆ ಬಂಡ ಇಂಜಿನಕ್ಲೆ ನಾನು ಅನ್ಪೋಡು ನೇನೆ ನಮ್ಮ ತೀರ್ಮಾನ ಅನ್ಪೋಡು ಇಂಚಿನಕ್ಲೆಗ್ ದಾಣೆ ನಾನ ಮನ್ಪೋಡು ನಮ್ಮ ಮಾತೆಲ್ಲ ತೀರ್ಮಾನ ಮಂತೊಂಡಣ ಮಾತ್ರ ನಾನು ನಮ್ಮ ಕುದುಂಬು ಸಾಧಿ ಏತ ಆಕಳ ಆ ಪರ್ಕಟ ಟಿವಿ ದಯೆ ದಾಣೆ ದಾಣೆ ಬೋಡ್ಚಣ್ಣ ಬೋಡ್ಚಣ್ಣ ಪೂರಾ ಪನ್ಪಾಯ ಏರೇ ಮೆಕ್ಲ ಮೆಕ್ಲ ದನಿ ಪನ್ಪಾಯಿ ನಾ ಪರ್ಕಟ ಟಿವಿ ದಾಯಗ ದುಡ್ಡು ಕೊಡ್ತು ಕಾಸು ಕೊಡ್ತು. ಪರ್ಕಟ ಟಿವಿ ದಾಯಗ ಬೊಡೆನಾತ ಏ ಬತ್ತದ ಆನ ಪರ್ಕಟ ಟಿವಿ ಬತ್ತೊಂದ ಬೊಡೆನಾತ ಎನ್ನ ಪುರ ಪನ್ನೋಡು ಐನು ಪೂರಾ ಪಣ್ಣು ಮುಗಿತೆ ಲಾಸ್ಟ್ ಮಹೇಶ್ ಅಣ್ಣನ ಮಗಳೆಲ್ಲಾ ಕೇಂಡೇರು ಆಂಡು ಪೂರಲಾ ಆ ಪುರಾ ತಾಂಡು ಅಪ್ಪಾಗ ಒಂಜಿ ಪೊಣ್ಣನ ಮಿತ್ತು ಬೆಲೆ ಕೊರಿಯರ ತೀರಾಂಜನ ಯೋಗ್ಯತೆ ಜನಗಳ ಆ ಕ್ಷೇತ್ರದ ಜಾಗೆಡ್ ಉಂತುರೆ ಉಂತುಂಡ ಬಷ್ಟ ಬಜೀ ದರಿದ್ರ ಆ ಕ್ಷೇತ್ರದ ಜಾಗೆಗ್ ಅಕ್ಲು ಕಾರದಿ ಇಣ್ಣ ಉಂಡತ ಅವು ಪವಿತ್ರ ಒಂದು ಅಪವಿತ್ರ ಅವು. ಅಂಚಿನ ದರಿದ್ರರ್ನಕ್ಲ ಒಂಜಿ ಪೊಣ್ಣನಕ್ಲನ ಬೋಡ್ಚಣ್ಣ ಪನ್ಮನಂಜಿನಕ್ಲ ದರಿದ್ರರ್ನಕ್ಲ ಆ ಜಾಗೆಡ್ ಅಲ್ಪ ಒಳ್ಳ ಉಂತೆರ ಬಲ್ಲಿ. ದಾಯ ಪಂಡ ಮುರಣಿ ಸೌಜನ್ಯ ನಮ್ಮನ ಅಲ್ಪ ಲೆಪ್ಪುಡಿಯರು ಲೆಪ್ಪುಡ್ದಾತ ಅಲ್ಪ ಸೌಜನ್ಯ ನಮ್ಮಗ ಬೆರಳು ತೋಜ್ಪಾದ ನಾಲ್ಕ ತೋಜ್ಪಾದ ಮಸನೇ ಅರ್ಥ ಅನ್ಪೋಡು. ಇನಿ ತುಣಗ ಇನಿ ಇಂಚ ಮಟನ ಸಾರನ ಎದುರುಡು ಸೌಜನ್ಯ ನಮ್ಮನ್ನ ನೆರೊಂದುಲ್ಲೇರು. ಅಪಾಗ್ಲೆ ಕೇಳ್ನಕ್ಲೆ ಇರ್ಲೆಜ್ಜ ಆ ಅಪಗ ಅಂದುವೇನ ನ್ಯಾಯ ಅಂದುವೇನ ನಮ್ಮ ಅಂದು ಅಪ ಈ ಸರ್ಕಾರಗಳಂದು ತೋಜಿಜ. ಇಂದೆನ ತೂಣಗೊಂಡತ ಮನಸ್ಸಿಗೆ ಉರಿಪುಂಡು, ಮನಸ್ಸಿಗೆ ಭಯಂಕರ ಏರುಂಡು. ಈ ರೀತಿ ಮನ್ಪೆರೆ ಬಲ್ಲಿ ಇಂದು ಮಹಾ ತಪ್ಪು, ಮಹಾ ಅಪರಾಧ ಅಂದು.